ತುಮಕೂರಿನಲ್ಲಿ ಕಾರಿನ ಒಳಹೊಕ್ಕಂತಹ ಹಾವಿನ ರಕ್ಷಣೆಯನ್ನ ಮಾಡಲಾಗಿದೆ. ನೋಡಿ, ಕಾರಿನ ಒಳಗಿತ್ತು ಈ ಹಾವು, ನೀವು ಗಮನಿಸ್ತಾ ಇದ್ದೀರಿ. ಕಾರಿನ ಆ ಬಾನಟ್ ತೆಗೆದಾಗ ನಿಮಗೆ ಕಂಡು ಬರೋದು ಹಾವು. ತುಮಕೂರಿನ Neet accademy ಬಳಿ ಕೆರೆ ಹಾವನ್ನು ರಕ್ಷಣೆ ಮಾಡಲಾಗಿದೆ. ಆ ಹಾವೆಲ್ಲಿತ್ತು? ಕಾರು ಒಳಗಿತ್ತು. ಕಾರು ಹಾವಿನ ಒಳಗಿರೋದನ್ನ ಕಂಡು ಮಾಲೀಕರು ಹೆದರ್ಬಿಟ್ಟಿದ್ದಾರೆ.
ಇಂಜಿನ್ ಕೇಸ್ ಹಿಂಗ್ ಹಿಂಗ್ ಕೆಲ್
ಉರಗ ರಕ್ಷಕರು ಬಂದು ಆ ಎಂಜಿನ್ ಒಳಗಿದ್ದ ಹಾವನ್ನು ರಕ್ಷಣೆ ಮಾಡಿದ್ದಾರೆ. ದೇವರಾಯನದುರ್ಗ ಅರಣ್ಯ ಪ್ರದೇಶಕ್ಕೆ ನಂತರ ಉರಗ ರಕ್ಷಕರು ಆ ಹಾವನ್ನು ಬಿಟ್ಟಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ, ಈ ದಿನಗಳಲ್ಲಿ ವಿಶೇಷವಾಗಿ ಬಿಸಿಲಿನ ಝಳ ಜಾಸ್ತಿ ಇದ್ದ ಕಾರಣದಿಂದಾಗಿ ಆ ಭೂಮಿಯಲ್ಲಿ ಭೂಮಿಯ ಒಳಗಿರಬೇಕಾದಂಥ ಹಾವುಗಳು ಆ ಹಬೆ ತಡೆಯೋಕ್ಕಾಗದೆ ಸಹಜವಾಗಿ ತಂಪು ಪ್ರದೇಶವನ್ನು ಹುಡ್ಕೊಂಡು ಬರ್ತವೆ.
ಹಾ, ಇನ್ನೇನ್ ಕಾಣ್ತಿಲ್ಲ. ಹಾ,
ಹಾಗಾಗಿ ಕಾರುಗಳಲ್ಲಿರ್ಬೋದು, ಸ್ಕೂಟರ್ಗಳಿರ್ಬೋದು, ಬೈಕ್ಗಳಿರ್ಬೋದು ಅಥವಾ ಮನೆಯೇ ಇರ್ಬೋದು, ತಂಪು ಪ್ರದೇಶ ಎಲ್ಲಿರುತ್ತೆ ಅಲ್ಲಿಗೆ ನುಗ್ಗುವಂಥ ಸಾಧ್ಯತೆ ಇರುತ್ತೆ.
ಇಂಜಿನ್ ಕೇಸ್ ಹಿಂಗ್ ಹಿಂಗ್ ಕೆಲ್
ಈ ಮೂಲಕ ಒಂದು ಮನವಿ ಅಂತ ಹೇಳಿದ್ರೆ, ಹಾವುಗಳನ್ನು ನೀವು ಹೊಡೆಯೋಕೆ ಹೋಗ್ಬಿಡಿ, ದಯವಿಟ್ಟು ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿ. ನೀವು ಅವಕ್ಕೆ ಅಪಾಯ ಮಾಡಿಲ್ಲ ಅಂದರೆ ಅವು ನಿಮಗೇನೂ ಮಾಡೋದಿಲ್ಲ.
ಹಾ, ಇನ್ನೇನ್ ಕಾಣ್ತಿಲ್ಲ.
ಹಾಗಾಗಿ ಆ ಕ್ಷಣಕ್ಕೆ ನಮಗೆ ಭಯ ಆಗ್ಬೋದು, ತತ್ಕ್ಷಣ ಏನು ಕ್ರಮ ತಗೊಳ್ಬೋದು ಆ ನಿಟ್ಟಿನಲ್ಲಿ ಕ್ರಮ ತಗೊಳ್ಳಿ. ಏನದು? ಉರಗ ತಜ್ಞರಿಗೆ ಕರೆ ಮಾಡಿ, ಅಕ್ಕಪಕ್ಕದವರ ಸಪೋರ್ಟ್ ತಗೊಳ್ಳಿ. ನೋಡಿ, ಹಿಂಗೆ ಕಾರಿಗೆ ಏನಾದರೂ ಹಾವು ಈ ಥರ ಸಿಕ್ಕಾಕೊಂಡಿತ್ತು ಅನ್ನೋದಾದರೆ ಅಥವಾ ಕಾರು ಒಳಗಿತ್ತು ಅನ್ನೋದಾದರೆ ನಿಧಾನಕ್ಕೆ ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಿ ಉರಗ ರಕ್ಷಕರು ನೋಡಿ ಆ ಮಾಲೀಕರು ಹೆಂಗೆ ಮಾಡಿದ್ದಾರೆ ಆ ಥರ ಪ್ರಯತ್ನ ಮಾಡಿದ್ರೆ ಹಾವುಗಳ ರಕ್ಷಣೆ ಕೂಡ ಆಗುತ್ತೆ, ನೀವು ಕೂಡ ಸೇಫ್ ಆಗಿರಬಹುದು.
ಹಾ, ಇಂಜಿನ್ ಕೇಸ್ ಹಿಂಗ್ ಹಿಂಗ್ ಕೆಲ್
ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಿದ್ದಾರೆ, ಅಲ್ಲೊಂದು ನಾಲ್ಕು ಜನ ಸೇರ್ಕೊಂಡಿದ್ದಾರೆ, ಹಾವು ಎಲ್ಲಿದೆ ಅಂತ ಗೊತ್ತಾಗಿದೆ, ನಿಧಾನಕ್ಕೆ ಹಾವನ್ನು ರಕ್ಷಣೆ ಮಾಡಿದ್ದಾರೆ.
ಹಾ, ಇನ್ನೇನ್ ಕಾಣ್ತಿಲ್ಲ. ಹಾ, ಇಂಜಿನ್ ಕೇಸ್ ಹಿಂಗ್ ಹಿಂಗ್ ಕೆಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.